ಏ ದೋಸ್ತ, ಏನ್ ನಡ್ಸಿ?
ಏನ್ ನೋಡು ದೋಸ್ತ, ಬಂದೆ.
ಬಂದೆ ನೋಡ. ಏನ್ಲೇ, ನೀನು ಬಂದಿಲ್ಲಲ್ಲ ಕಡೆ?
ಇಲ್ಲ ದೋಸ್ತ, ಸ್ವಲ್ಪ ಕೆಲಸ ಇತ್ತು.
ಏನು ಮಾರ, ನೀ ದೋಸ್ತಿ ಕಿಮ್ಮತ್ತೆ ಕೊಡುದಲ್ಲ, ಹೋಗೋ ಮಾರ.
ಹಾ, ಏನ್ ಕಿಮ್ಮತ್ತ ತಗೋ, ನನ್ ಜೀವನ ಬೇಕಾರೆ ತಗೋ, ಕಿಮ್ಮತ್ ಕೊಡಲ್ಲ. ಏನ್ ಬೇಕು ಹೇಳಿ, ದೋಸ್ತ ಸಂಬಂಧ ಏನ್ ಬೇಕಾದ್ರೆ ಮಾಡ್ತೀನಿ ನಾ ನಿನ್ ಸಂಬಂಧ.
ನೀ ಜೀವ ಕೊಡೋದೇನ್ ಬೇಡ ಮಾರ, ನೀ ಹೆಂಗೈತೆ ಅಂತ ಗೊತ್ತದ.
ಇವ್ರಿಬ್ರು ಅದಾರಲ್ರಿ ಅಡ್ಸಿ ಮಕ್ಕಳು, ಇಬ್ರು ದೋಸ್ತರ ಅದಾರ ಇವ್ರು. ಆದ್ರೆ ಇವ್ನಿಗೆ ಕಂಡ್ರ ಅವನಿಗಾಗ ಬರಂಗಿಲ್ಲ, ಅವನಿಗೆ ಕಂಡ್ರೆ ಇವ್ನಿಗಾಗ ಬರಂಗಿಲ್ಲ. ಎದ್ಯಾಗ ಕತ್ರಿ ಇಟ್ಕೊಂಡು ಮ್ಯಾಗ್ ಬೆನ್ನೆ ಹಚ್ತಾರ ಮಕ್ಕಳು.
ಹಾಯ್ ದೋಸ್ತ.
ಇವ ಅದಾನಲ್ರಿ ತುಗುನೆಪ್ಪ, ಅವ್ರಿಗೆ ಕಂಡ್ರ ಇವನಿಗ್ನೂ ಆಗಂಗಿಲ್ಲ, ಇವ್ನಿಗೆ ಕಂಡ್ರ ಅವ್ರಿಗ್ನೂ ಆಗಂಗಿಲ್ಲ. ಆದ್ರ ಅವ್ರಿಗೆ ಮತ್ತು ಇವನಿಗೆ ಪರಕ್ ಏನೈತಂದ್ರ, ಅವ್ರು ಎದ್ಯಾಗ ಕತ್ರಿ ಇಟ್ಕೊಂಡ್ ತಿರ್ಗಾಡಿದ್ರ ಈ ಮಗ ಕೈಯಾಗೆ ಕತ್ರಿ ಇಟ್ಕೊಂಡ್ ತಿರ್ಗಾಡ್ತಾನ.
ಹಾ, ಏನ್ ಮಾಡಕತ್ತೀರಪ್ಪ? ಸಣ್ಣ ಹುಡ್ರು ಕರ್ಕೊಂಡು ಏನ್ ಮಾಡತ್ತೀರಿ?
ಇಲ್ಲಪ್ಪ, ಸುಮ್ ಕೂತೀವಿ ಎಲ್ಲೇ ಹುಡುಗ್ರ ಜೊತೆ.
ಮಾಡಕ್ ಏನು ಕೆಲ್ಸ ಇಲ್ಲ ನಿಮಗೆ?
ಹ್ಞೂಪ್ಪ, ನಾ ಮಾಡಕ್ ಕೆಲಸ ಇಲ್ಲ, ನೀ ಏನು ಗಂಟ ಕಡದ್ ಗಂಟೆ ಹಾಕಿ.
ಏ ಭಾಳ ಮಾತಾಡ್ಬೇಡಲೇ, ಅಲ್ಲೇ ಅಲ್ಲೇ. ಹೌದಾ, ನಾವು ಕಂಟ ಕಡ್ದು ಗಂಟ ಹಾಕ್ತೀವಿ, ಅದು ಬಂದ್ ಕೇಸ್ ಸೂಡ್ ಕಟ್ಕೊಂಡು ಮಾರಿ ಹೋಗಿ.
ಏ ದೋಸ್ತ, ಹಿಂಗ್ಯಾಗ ಮಾತಾಡ್ತೀವ?
ಏ ದೋಸ್ರತಿ ಹಂಗ ಮಾಡ್ತಾರೆ.
ಯಾರ ಕರೆ ನೋಡಿ ನಿನಗೆ?
ಎಲ್ಲಿ ಎಲ್ಲಿ?
ಅಲ್ಲಿ ಅವ ಭಾಳ ಮಾಡತ್ತಾನ, ನೀ ಏನೋ ಮಾಡ್ಬೇಕಲ್ಲ.
ಮೊದಲೇ ಬಾ ಮಾಡತ್ತ ಮಾಡ ಯಾವ್ದು ಕಲಿಮು
ಆಡ್ದಾಗ ಕಲ್ದ ಏನೋ ಮಾಡ್ತಾರೆ. ಬಾರೋ ದೋಸ್ತ.
ಬಾ ಮಾಡತ್ತ.
ಎಲ್ಲಿ ಕರೆಯಾಕತ್ತಾರ?
ಸುಮ್ ಮಜಾಕ್ ಮಾಡಿದೆವು ಮಾರ್ರೆ.
ಹೋದ ಕರೆ ಹೋದ.
ಯಾರು ಹೋದ್ರ?
ಹ್ಮ್, ಬೈಕ್ ಒಳಗ್ ಹೋದ.
ಏ ಅಣ್ಣ ಅಣ್ಣ ಕಿರಿಗೌಡ ಆಡುಂಬಾರೋ ಅಣ್ಣ.
ಕಿರಿಗೌಡ ಅಲ್ಲಪ್ಪ ಅದು, ನೀ ಬಗ್ನ ಹಾರ.
ಏ ಏನ್ ಮಾತಾಡ್ತೀವ ಅಣ್ಣ?
ಏನು ಮಾರ, ಸಣ್ಣ ಹುಡುಗರು ಏನ್ ಮಾತಾಡ್ತ?
ಏ ಅವ ಅಂದಲ್ಲ ಕಿರಿಗೌಡ ಅಲ್ಲ ಅದು, ಕಿರ್ಗೌಡ. ಅದಕ್ಕ ಯಾರ ಬಗ್ಬೇಕಿಲ್ಲ, ಮತ್ತೆ ಜಿಗ್ಬೇಕಿಲ್ಲ, ಮತ್ತೆ ಅವ್ರ ಮೇಲೆ ಹಬ್ಬೋದಿಲ್ಲ. ಗೌಡ ಮಾಡಿ. ಏ ನಿನ್ನ ಮತ್ತೆ ಆಡಂಬರಿ.
ನೀ ಬಗ್ ಬಾ, ಆಡ್ತೇನೆ.
ಯಾರು ನೀ ಬಾಗ್ ನಾ ಹಾಡ್ತೀನಿ.
ನೀನು ಏ ಇಲ್ಲ, ನೀನ್ ದೊಡ್ಡವ
ಚಾಕ್
ನೀ ಬಾಗಲ
ನೀ.
ಚಾಕ ಬಸ್ ಹಾಕೊಂಬರ್ರಿ,
ಪಾಸ್, ನೀ ಪಾಸ್ ನೀನು.
ಇಲ್ಲ, ಬಾ ಬಾ ಬಾ, ಚಕ ಬಸ್.
ಚಾಕ ಬಸ್ ಹಾಕೊಂಬರ್ರಿ, ಎಬ್ರ ಹಾಕ್ಬರ್ರಿ.
ಏ ನಾವಿಬ್ರು ಪಾಸ್ ಬಾ.
ನಾ ಇಬ್ರು ಪಾಸ್ ಅಣ್ಣ.
ನಡಿ.
ಪಾಸ.
ಹಾ, ನಾ ಪಾಸ.
ತಂಗ್ಳ ಯಾವ್ದು ನನಂಗ ಹಾಕ್ತಾರ ಪಾಸ? ಯಾರು ಇಲ್ಲ.
ಪಾಸ ನಿನ್ ಮ್ಯಾಗೆ, ನಿನ್ ಮ್ಯಾಗೆ ಬಂದ್ ಬಂದ್ ಬಂದ್. ಯಾ ಖುಷಿ ಪಡಾಕತ್ತಿ? ಸಿಂಗಲ್ ಸಿಂಗಲ್ ಆಡಾಕತ್ತಿಲ್ಲ ನೀವು ಮೂರು ಮಂದಿ, ನಾ ಗೋಳಪರಿಕಾಯಿ, ನೀವು ಮೂರು ಮಂದಿ, ನಾವು ಮೂರು ಮಂದಿ.
ನೋಡ. ಹ್ಞೂ, ಮೊದ್ಲು ಹೇಳ್ಬೇಕಿಲ್ಲ ಅಣ್ಣ.
ಮೊದ್ಲು ಹೇಳ್ಬೇಕು ನಾವು, ಮತ್ತೆ ನಾವು ಪಾಸ್
ಇಲ್ಲ ಬಾ, ಇಲ್ಲ ಬಾ.
ಬಿಡು ಮರ, ಮೂರ್ ಮಂದಿ ಇದು ಹೇಳ.
ಏ ಅದಕ್ಕೆ ಟೀಮ್ ಅಲ್ಲ, ಟೀಮ್ ಪ್ರಕಾರ ಆಡ್ತಾರ.
ಆಯ್ತು ಬಿಡು, ನಾವು ಮೂರು ಮಂದಿ.
ಹಾ, ಯಾ ಯಾರು ಫಸ್ಟ್ ಬಕ್ ಬಕ್ ಅನ್ನೋದು ನಾ ಇವ್ ನಿರ್ಧಾರ ಮಾಡ್ತೀನಿ.
ಯಾಕ?
ನೀವು ಹಾಕು ಟಾಸ್ ಆಡ್ಸ್ಬೇಕಾಗದ,
ಏ ನೀ ಯಾಕಲ್ಲಿ ಟಾಸ್ ಆಡ್ಸಿ ನಂಗೆ ಮತ್ತೆ ಆಡ್ಸು ನೀ.
ಅಲ್ಲಿ
ಟಾಸ್ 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 ಆಡ್ಸೋಣ.
ಟಾಸ್ ಟಾಸ್
ಕಾಯಿನ್ ಕೊಡು.
ಚಿಲ್ಲರ್ ಇಡಲ್ಲ ಎಲ್ಲ.
ಚಿಲ್ಲರ್ ಇಡಲ್ಲ, ನೋಟ್ರ ಕೊಡು.
ಹ್ಮ್ ಹ್ಮ್ ನೋಟು ಇಡಲ್ಲ.
ನಮ್ ಏನೇ ತಗೊಂಬಿಟ್ಟಲ್ಲೇ.
ಕಾಯಿನ್ ಅಂತ ಕೊಡು. ಒಂದ್ ರೂಪಾಯಿ ಇರಲ್ಲ ಗದ್ದಿ ಗಾಡಿಸಿ ಮಕ್ಕಳ ಕಡೆ, ಮತ್ತೆ ಚಿಲ್ಲರ್ ಇಡಲ್ಲ.
ಯಾರು ಮಾತಾಡೋದು?
ಎಲ್ಲಿ ಆ ಕಡೆ ಹೋಯ್ತೇನು? ಇಲ್ಲ ಐತಿ ಆರ್ಸಿ ಇಲ್ಲ.
ಏ ಹಾರ್ಸು,
ಏ ಕಾಮಿಡಿ ಮಾಡ್ತೀಯ?
ನಾವು ನಾವು ಒಂದು ಟೀಮ್ ಅದೇವಲೇ, ಅವ್
ಒಂದ್ ರೂಪಾಯಿ ತೊಗೋಬೇಕಂತ ಮಾಡ್ಯಾನ.
ಹಾ
ಕೇಳ್ಬೇಕು. ಏ ನೀ ಕಡೆ ಬಾ, ದಪ್ಪಜಿರ್ ಬಾ.
ನಾನು ನಿಂತಿಲ್ಲ ಟೀಮ್.
ಏನು ಒಂದು ಟೀಮ್ ನಾ ಕ್ಯಾಪ್ಟನ್ ಕ್ಯಾಪ್ಟನ್ ಹಾರಿಸ್ಬೇಕು. ಉಪಾಯ ಪ್ಯಾಡ್ಸಿ ಮಕ್ಕಳಿಗೆಲ್ಲ ಟಾಸ್ ಕಳಂಗಿಲ್ಲ ನಾವು. ಹಾಸ್ಲೆ ಈ ಸಲ I P L ಬರ್ತದ.
ಹ್ಮ್ ಹಾ, ಆರ್ಸು ಆರ್ಸು.
ಹಾಸ್ಲೆ I P L toss fixing ಹಾಕಾವತ್ತ.
ನೀ ಹಾರ್ಸು ಹಾರ್ಸು.
ಇದು ಆರ್ಸು ಮಾರಾಣಿ, ಆಗಲ್ಲ ಹೇಳ.
ಇದು ಫಿಕ್ಸಿಂಗ್ ಆಗಲ್ಲ.
ಎಸ್ ಎಸ್ ಬಗ್ ನೋಡ್ರಿ, ನೀವು ಬಗ್ಗೋದು ನಾ ಹೊರದತ್ತ. ಬಗ್ನಿ ಬಗ್ನಿ ಬಗ್ನಿ.
ನೀವು ಹೊಡಿಬೇಡ ಭಕ್ತಿ ಹಂಗ್ಯಾಕ್ ಮಾಡ್ತಿ?
ಅರೆ ವಾ,
ಸರಿ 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 ಇಲ್ಲ.
ಒಂದೇ
ಬಿಡು ಮರ, ಅವನೇ ಬಿಡು.
ನಿನ್ನೆ ಬಗ್ಗೆ ನೀನು ಮತ್ತೆ ನಾನು ಮುರಲ್ಲ.
ಏನಾರ ಮಾಡ್ರಪ್ಪ ಹಿಂದೆ ಮತ್ತೆ.
ಪಾಪ ಸೋಕಾಸಪ್ಪ, ಮೊದ್ಲೇ ಒಂದ್ ಎಲಿಮಿನೋರ್ ಅದೇನು ಮತ್ತೆ ಎಲ್ಲರ ಎಲ್ಲರ ಕೈ ಕಾಲು ಮುರ್ದಿ.
ಅಲ್ಲ ಅಡ್ಜಿ ಮಗನ ಇಬ್ರು ಸೇರಿ ಅವ್ನು ಮಾಡಮ್ಮ ಒಟ್ಟು ಸೇರಿ ನನಗೆ ಮಾಡಿಟ್ರಲ್ಲಿ.
ಯಾರ್ಲೆ ಅವ ಏನ?
ಹ್ಞೂ ಅವನೇ ಅಲ್ಲ ಡುಮ್ಮ. ಅಡ್ಜಿ ಮಗ, ಏ ಅಡ್ಜಿ ಮಗ ನೀನು ಹೋದಲ್ಲೇ ಅಪ್ಪ, ಕಾಲು ಮುರಿದು. ಅಡ್ಜಿ ಮಗ ಇವ ಮುರಿದೋದ, ಇವ ದೋಸ್ತ ಅಡ್ಜಿ ಮಗ ಇವನು ಮುರಿದ, ಎಲ್ಲಾರು ಸೇರಿ ಅಲ್ಲಿ ಮುರಿದ.
ಮತ್ತೆ ನಡ್ಸೋಣ.
ಏನಿಲ್ಲ ನೋಡ್ರಣ್ಣ, ಎರಡ್ ವಾರ ಆಯ್ತು ದಂದ ಹಾಕ್ರು ಕಮ್ಮಿ ಆಗೈತಿ.
ಹಾಂ ಹಾಂ, ಏನಂದ್ರಿ ಚಾ ಕುಡ್ದು ಹೋಗತ್ರಿ?
ನಡಿತೀನಿ ಅಣ್ಣ. ಇಲ್ಲ ನಡಿತೀನಿ, ತಳ ಗಿರಾಕಿ ಇರ್ತಾವ, ಹೋಗ್ತೀನಿ.
ಹೋಗ್ತೀರಿ? ಮತ್ತೆ ಹೋಗ್ಬರ್ರಿ.
ಚಾರಣ್ಣ ಸುಮ್ ಮಜಾಕ್ ಅಂದನ್ರಿ.
ಹೋಗ್ತೀನಂದ್ರಲ್ಲ, ನಾನು ಮಜಾಕೀಗ ಅಂದೆ ರೀ. ಏಕಿನ ಚಾ ತಮ್ಮ ಸ್ವಲ್ಪ ನನ್ನ ಇವತ್ತು ಹಾಕದ, ನಾಳೆ ಹೋಗ್ಕದ. ಹೇ, ನಿನಗೆ ಗೊತ್ತಿತ್ತಿಲ್ಲ?
ಏನಾಯ್ತ್ರಿ?
ಹಾ, ನನ್ನ ಶುಗರ್ ಐತಿ ಗೊತ್ತಿತ್ತಿಲ್ಲ ಅಂದ್ರು ಸಕ್ಕರೆ ಇಷ್ಟಕ್ಕೆ ಏನ್ ಸ್ವಲ್ಪ ಹಾಕ್ತಿ? ಹೋಗ್ರಿ ಹೋಗ ಹೋಗ್ರಿ.
ಹಿಂಗ್ಯಾಕ್ರಿ ಭಯ?
ಏ ಹಿಂಗೆ ಹಂಗ ಏನ್ ಗೊತ್ತಾಕದ್ರಿ ನಿಮ್ಗ? ಹೆಂಡ್ತಿನ ಸ್ವಲ್ಪ ಬಿಟ್ಟೆ ಅಂತ ತಿಳ್ಕೊ, ತಲೆ ಮ್ಯಾಗೆ ಬಂದ್ ಕುಂದಿರ್ತಾಳ. ಹಿಂಗೆ ಇರ್ಬೇಕಾಕಿ, ಹಿಂಗೆ ಇರ್ಬೇಕಾಕಿ ನಾವು.
ಅದ್ ಹೆಂಗಾರ ಇಲ್ರಿ ಚಾ ಕುಡಿಯೋದು ಕಸ.
ಇರ್ಲಿ ಹೇಳ ಜಾಹಿದ್ ಬೈ, ಏನ ಚಾ ಏನ ಹೊರಗೆ ಹೋಗಿ ಕುಡಿ ಹೇಳ.
ಹ್ಮ್ ಆತ್ ಬಲ್ರ.
ನಡ್ರಿ, ನಾ ಬರ್ತೀನಿ ತಳ ನಡ್ರಿ. ಹ್ಮ್ ಹಾ ನಡ್ರಿ.
ಹ್ಮ್ ಇಂಥ ಮಂದಿ ಇದ್ರ ಮುಗೀತು, ಅರ್ಧಂಬರ್ಧ ಚಾ ಕುಡಿಸ್ಕೊಂಡ್
ಪುಕ್ಸಟ್ಟೆ ಕೊಡ್ ಪುಕ್ಸಟ್ಟೆ ಚಾ ಕೊಡ್ತೀವಿ ಅಂದ್ರೆ ಬಂದ್ ಬಿಡ್ತಾರೆ ಆಲ್ರೆಡಿ. ಏನು ಗೊತ್ತಿಲ್ಲ ಆಕಿಗೆ ಚಾ ಸಾಕು ಸಕ್ಕರೆ ಹಾಕ್ಕೊಡತ್ತೆ ಹೇಳಿ ಮೊದ್ಲೇ. ಅಣ್ಣ ನಾವು ಏನೇನು ಮಾಡ್ಬೇಕಣ್ಣ, ಪಟ್ಟ ನೀರು ಹೋದೆ ಅಂದ್ರೆ. ಹಾಂ ಹ್ಞೂ
ಬಾರೋ ಅಣ್ಣ. ಏನು ಅಣ್ಣ, ಏನ್ ಅನ್ಸುತ್ತಿ ಬಾಬಿಗೆ?
ಇದು ಒಂದು ಐಸ್ಕ್ರೀಮ್ ಕೊಡು ಬೈ, ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡು.
ತಪ್ಪು ಮಾಡದೋರ್ ಯಾರವ್ರೇ, ತಪ್ಪೇ ಮಾಡದೋರ್ ಎಲ್ಲವ್ರೇ.
ಏನು ಅಣ್ಣ, ಮನ್ಯಾಗ ಬರೀ ಜರ ಸಕ್ರಿ ಜಾಸ್ತಿ ಆಗೈತಿ ಹಿಂಗಂದೆ, ಡೈರಿ ಮಿಲ್ಕ್ ಐಸ್ ಕ್ರೀಮ್ ಎಲ್ಲಾ ತಿನ್ನಾಕತ್ತಿಯಲ್ಲ.
ಐಸ್ ಕ್ರೀಮ್ ತಿಂತೀನಿ, ಡೈರಿ ಮಿಲ್ಕ್ ತಿಂತೀನಿ, ನನಗೆ ಯಾವ ಕೇಳವ?
ಅಲ್ಲಿ ನೋಡು ಅಣ್ಣ ಅಲ್ಲಿ.
ಹೇ, ಇದು ನಾ ತಿನ್ನಾಕ ತಗೊಂಡಿಲ್ಲ, ಅವರೇ ಒತ್ತಾಯ ಮೇಲೆ ಕೊಟ್ರ. ನಿನಗೆ ತಗೊಂಬರಾಕತ್ತಿದ್ಯಾ? ಸ್ವಲ್ಪ ಟೇಸ್ಟ್ ಐತಿಲ್ಲ ಅಂತ ನೋಡಾಕತ್ತಿದ್ದೆ ಅಷ್ಟೇ.
ಇಲ್ರಿ ಬಾಬಿ, ಸುಳ್ಳು ಹೇಳ್ತಾನಲ್ಲ.
ಏನ್ರಿ
ಅಂಟನ ಮಗನೇ, ಮನ್ಯಾಗ ಚಾದ ಸ್ವಲ್ಪ ಸಕ್ಕರೆ ಹೆಚ್ಚಗನ ನಿಗರೇಡ್ತಿ ಹರಡ್ತಿ, ಇಲ್ಲಿ ತಳ ಬಂದು ಅಂಗಡ್ಯಾಗ ಚಾಕ್ಲೇಟ್ ಹಾಕ್ಸಂತೈತಿ. ಹಾಕಣ ಮಗನೇ.
ಮಂದಿ ಮಂದಿ ಅದಾರ ಇಲ್ಲೆಲ್ಲ ಹೊಡಿಬೇಡ.
ಇಲ್ಲ ಇಲ್ಲ,
ಏ
ಅದು ನಿನಗೆ ಹೆಂಗ್ ಗೊತ್ತಾಯ್ತು?
ಹಾಕಣ ಮಗನೇ. ಅಲ್ಲಿ ಕೂತಲ್ಲ ಅವನೇ ಕಳ್ಸ ಫೋಟೋ ನನಗ.
ಬಿಡಿ ಬಿಡಿ ಬಿಡಿ.
ಫೋಟೋ
ಹ್ಮ್, ಇವತ್ತು ಇಲ್ಲೇ ಹೊಡೆಯೋಣ, ಇಲ್ಲೇ ಇಲ್ಲೇ ಹೊಡೆಯೋಣ, ಬಿಡು ಬಿಡು.
ಏಯ್ ಮನೆ ಹೆಂಡ್ತಿ ಗಟ್ರನ ಹಾಕಿ ಉಳಿಯಾಕ ಹೊರ ನಿನ್ನ ಹಾಕಿಲ್ಲ ನೀ ಅಂತ ಕಾಣಿಸಲೆ ಇಬ್ರು ಮನೆ ಬಿಡಕತ್ತಿ.
ಸುಮ್ಮನೆ ಇಲ್ಲಾರ್ದ ಇರುವಿ ಬಿಡ್ಕೊಂಡು ಮರ ಏನಾರ ಮಾಡ್ಕೋತ ಮರ.
ಮನೆ ಮನೆ ಕೊಡಿಸ್ತೀನಿ ಬಾರ. ಯಾಕೆ ಸಿಟ್ ಮಾಡ್ಕೊಳಕತ್ತಿ? ಯಾಕೆ ಸಿಟ್ ಮಾಡ್ಕೊಳಕತ್ತಿ? ಯಾಕೆ ಸಿಟ್ ಮಾಡ್ಕೊಳಕತ್ತಿ?
ಇಲ್ಲ ಇಲ್ಲ, ಹೊಡಿಬೇಕು ನಾ.
ಯಾಕೆ ಸಿಟ್ ಮಾಡ್ಕೊಳಕತ್ತಿ?
ಮನ್ಯಾಗ ಚಾ ಕುಡಿದ್ರು.
ಈಗ ಆ ಬಂಗಾರ ಅಂಗಡಿಯಾಗ ಹೊಸದು ಡೈಮಂಡ್ ನೆಕ್ಲೆಸ್ ಬಂದಾತ, ಅದು ಸಲ ತಗೊಳಕತ್ತಿ ನಿನಗೆ ಸಲ.
ಹ್ಮ್, ನನಗ ಹೊಸ ಸೀರೆ ಉಟ್ಕೊಂಡು ಹೋಗಿ.
ಹಾ, ನಿನಗೆ ಮಾನವಿಗೆ. ಹಾ, ಹೊಸ ಸೀರೆ.
ಬರೀ ಇಂಥದೆಯಾ?
ಎಲ್ಲ ಬಡ್ಡಿ ಮಗನೇ.